ಆಹಾರ ಇಲಾಖೆಯು ಸಾರ್ವಜನಿಕರಿಗೆ ಸಾಮಾಜಿಕ ಭದ್ರತೆ ಯೋಜನೆಯಡಿ ನೋಂದಾಯಿಸಿಕೊಳ್ಳಲು ಮತ್ತು ಅದರ ಸೇವೆಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆಹಾರ ಇಲಾಖೆಯಿಂದ ಬೇರೆ ಫ್ರಾಂಚೈಸಿದಾರರಿಗೆ ಸೇವೆ ಒದಗಿಸಿದಲ್ಲಿ, ಫ್ರಾಂಚೈಸಿದಾರರು ಸರ್ಕಾರಿ ದರದಲ್ಲಿ ಸೇವೆ ಒದಗಿಸಿದಲ್ಲಿ ಆಹಾರ ಇಲಾಖೆಯ ಕಾಳಸಂತೆ ನಿರ್ಮಾಣಕ್ಕೆ ಅಡ್ಡಿಯಾಗುತ್ತದೆ ಎಂದು ಡಿಜಿಟಲ್ ಸೇವಾದಾರರಿಗೆ ಫ್ರಾಂಚೈಸಿ ನೀಡಲು ವಿಳಂಬ ಹಾಗೂ ಅಕ್ರಮ ಮಾಡಿದ್ದಾರೆ ಎಂದು ಆರೋಪಿಸಿ ಡಿಜಿಟಲ್ ಸೇವಾ ಅಸೋಸಿಯೇಷನ್ನ ಕಾರ್ಯಕರ್ತರು ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿದರು. ಈ ವೇಳೆ ಮಾತನಾಡಿದ ಡಿಜಿಟಲ್ ಸೇವಾ ಅಸೋಸಿಯೇಷನ್ನ ಸಂಘಟನಾ ಕಾರ್ಯದರ್ಶಿ ವಿನಯ್, ಡಿಜಿಟಲ್ ಸೇವಾದಾರರಿಗೆ ಫ್ರಾಂಚೈಸಿ ನೀಡಲು ಆಹಾರ ಇಲಾಖೆಯಿಂದ ವಿಳಂಬ ಧೋರಣೆ ತೋರಿದ್ದು, ನಂತರ ಫ್ರಾಂಚೈಸಿ ನೀಡುವಲ್ಲಿ ಬಹಳಷ್ಟು ಅಕ್ರಮಗಳು ಆಗಿವೆ ಎಂದು ಆರೋಪಿಸಿದರು.
ನಮಗೆ ಚಿಕ್ಕಮಗಳೂರು ಕರ್ನಾಟಕವನ್ನು ಲೈಸೆನ್ಸಿಯನ್ನು ಕೊಟ್ಟಿದ್ದಾರೆ, ಆದರೆ ಫುಡ್ I ಡಿಯನ್ನು ಕೊಡೋದಕ್ಕೆ ಭಾಳ ವಿಳಂಬವನ್ನು ಮಾಡಿರ್ತಾರೆ. ವಿಳಂಬ ಎಷ್ಟು ಮಾಡಿರ್ತಾರೆ ಅಂದರೆ, ನಾವು ಆರು ಏಳು ತಿಂಗಳಿಂದ ಅವ್ರ ಹಿಂದೆ ನಾವು ಡಿ ಪಿ ಎಮ್ ವಿರುದ್ಧ ಹಿಂದೆ ಸುತ್ತಿ ಅವ್ರ ಬಗ್ಗೆ ಎಲ್ಲ ಕೇಳಿದಾಗಲೂ ನಮಗೆ ಸಿಗದೇ ಇರಲ್ಲ. ಆದರೆ ನಾವು ಯಾವಾಗ ಒಂದು ಪ್ರತಿಭಟನೆ ಮಾಡ್ತೀವಿ ಅಂದಾಗ ಅವ್ರು ನಮ್ಗೆ I D ಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಇದರಲ್ಲಿ ಭಾಳಷ್ಟು ಅಕ್ರಮ ಆಗಿದೆ. ಈ ಅಕ್ರಮವನ್ನು ನಡೆಸಿದವ್ರ ವಿರುದ್ಧ ತನಿಖೆ ಆಗಬೇಕು ಅಂತೇಳಿ ಇವತ್ತು ನಾವು ನಮ್ಮ ಅಸೋಸಿಯೇಷನ್ ಕಡೆಯಿಂದ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ನಂತರ ಮಾತನಾಡಿದ ಡಿಜಿಟಲ್ ಸೇವಾ ಅಸೋಸಿಯೇಷನ್ನ ಸದಸ್ಯ ಶಬರೀಶ್, ಆಹಾರ ಇಲಾಖೆ ಸಾರ್ವಜನಿಕರಿಗೆ ಸಾಮಾಜಿಕ ಭದ್ರತೆ ಯೋಜನೆಯಡಿ ಸೇವೆಯನ್ನು ಒದಗಿಸಲು ಫ್ರಾಂಚೈಸಿದಾರರಿಗೆ ನೀಡಿರುವ ಐಡಿಗಳಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿದ್ದು, ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಇನ್ನು ಒಂದು ವಾರದಲ್ಲಿ ಸರಿಪಡಿಸುವ ಭರವಸೆಯನ್ನು ನೀಡಿದ್ದಾರೆ ಎಂದು ಹೇಳಿದರು.
ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ಇದನ್ನು ನಾವು ಈ ದಿನ ಬಂದು ಅವರಿಗೆ ಇಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತು ಇದ್ರಗಳ ಬಗ್ಗೆ ಹೇಳಿದ್ದೀವಿ. ಇದನ್ನು ಅವರು ಇನ್ನೊಂದು ವಾರದೊಳಗಡೆ ನಾನು ತನಿಖೆ ಮಾಡಿ ಅದಕ್ಕೆ ಸೂಕ್ತ ಪರಿಹಾರ ಕೊಡ್ತೀನಿ ಅಂತ ನಮಗೆ ಡಿ ಡಿ ಅವರು ಒಪ್ಕೊಂಡಿರ್ತಾರೆ. ಆದ್ದರಿಂದ ಇನ್ನು ಮುಂದೆನಾದರೂ ಸಾರ್ವಜನಿಕರಿಗೆ ಒಳ್ಳೆಯ ಒಂದು ಸೇವೆ ಆಹಾರ ಇಲಾಖೆ ಸಿಕ್ಕುತ್ತೆ ಅಂತ ನಾವು ಆಶ್ವಾಸನೆಯನ್ನು ಹೊಂದಿದ್ದೀವಿ. ನಾವು ಈ ಎಲ್ಲ ಸೇವೆಗಳನ್ನು ಒಳ್ಳೆಯದಾಗಿ ನಡೆಸ್ಕೊಡ್ಲಿಕ್ಕೆ ಇವರೆಲ್ಲ ಸಹಕರಿಸಿದರೆ ನಾವು ಸಾರ್ವಜನಿಕರ ಪರವಾಗಿ ಇವರಿಗೆ ಧನ್ಯವಾದವನ್ನು ಅರ್ಪಿಸ್ತೀವಿ.